ನಮಸ್ಕಾರ ಕರ್ನಾಟಕ. ಇವತ್ತು ಕರ್ನಾಟಕ ರಾಜ್ಯ ಸರ್ಕಾರದಲ್ಲಿ ಡೈನಮಿಕ್, ಕ್ರಿಯಾಶೀಲ, ಅತಿ ಬುದ್ಧಿವಂತ, ಜಾಗರೂಕ ಸಚಿವರು ಎನಿಸಿಕೊಳ್ತಕ್ಕಂಥ ಕರ್ನಾಟಕ ಸರ್ಕಾರದಲ್ಲಿ ವೈದ್ಯಕೀಯ ಶಿಕ್ಷಣ ಸಚಿವರು, ರಾಯಚೂರು ಜಿಲ್ಲೆಯ ಉಸ್ತುವಾರಿ ಸಚಿವರು ಆಗಿರ್ತಕ್ಕಂಥ ಶರಣ್ ಪ್ರಕಾಶ್ ಪಾಟೀಲ್ ಅವರ ಆಸ್ಥಾನದ ಕಡೆಗೆ ಹೋಗೋಣ. ಬಹಳ ಜಾಗರೂಕತೆಯಿಂದ ಕ್ಷಣ ಕ್ಷಣಕ್ಕೂ ಸಭೆಯನ್ನು ಕರೀತಾ ಕ್ಷಣ ಕ್ಷಣಕ್ಕೂ ಭೇಟಿ ನೀಡತಕ್ಕಂಥ ಜಾಗೃತ ಸಚಿವರೆಂದರೆ ತಪ್ಪಾಗಲಾರದು. ಅವರ ಆಸ್ಥಾನದಲ್ಲಿ ಏನು ನಡೀತಾ ಇದೆ ಇದೆ ಅಂತಂದಪ್ಪ ಏಮಾತ್ರೇನು 100% ಬಂದಿದೆ, ನಾ ತಂದಿದ್ದಲ್ಲದು. ಶರಣ್ ಪ್ರಕಾಶ್ ಪಾಟೀಲ್ ಸಾಹೇಬರಿಗೆ ಮತವನ್ನು ನೀಡಿ ವಿಧಾನಸೌಧಕ್ಕೆ ಕಳಿಸಿದಂಥ ಸೇಡಂ ತಾಲೂಕಿನ ಪಾಲಕರಿಗೆ ಆಘಾತದ ಸುದ್ದಿ ಏನು? ಕರ್ನಾಟಕ ಸರ್ಕಾರ ಕ್ಷೀರಭಾಗ್ಯ ಎಂಬ ಹೆಸರಿನಲ್ಲಿ ಮಕ್ಕಳಿಗೆ ಕೆನಿಬರಿತ ಹಾಲನ್ನು ಒದಗಿಸ್ತದೆ. ಬಹಳ ಒಳ್ಳೆಯ ಹಾಲಿನ ಪೌಡರ್ ಅದು, ಬಹಳ ಆರೋಗ್ಯಕ್ಕೂ ಒಳ್ಳೆಯದು ಅಂತ ಕೇಳಿದ್ದೇನೆ. ಅಂಥ ಹಾಲಿನ ಪಾಕೆಟ್ಟುಗಳು 173 ಪಾಕೆಟು ಒಂದು ಕಾರಿನಲ್ಲಿ ಕಲಬುರಗಿ ಕಡೆ ಸಾಗಿಸುತ್ತಿರುವಾಗ ಮಾಡಬಾಳ ಪೊಲೀಸರಿಂದ ಅದು ಸಿಕ್ಕಾಕೊಂಡಿದೆ. ಆದರೆ ಒಂದು ವಿಷಯ, ನಾವು ಯಾವುದೇ ಕಾರಣಕ್ಕೂ ಈ ಒಂದು ಮಾಲನ್ನು ಹಿಡಿದು FIR ಮಾಡಿರ್ತಕ್ಕಂಥ ದಕ್ಷ ಮತ್ತು ಪ್ರಾಮಾಣಿಕ ಪೊಲೀಸ್ ಅಧಿಕಾರಿಗಳೆಂದೇ ಹೇಳಬಹುದು. ಆ ಮಾಡಬೋಳ್ ಮತ್ತು ಕಾಳಗಿ ಪೊಲೀಸರಿಗೆ ನಮ್ಮ ಕಡೆಯಿಂದ ಹಾಗೂ ಜನರ ಕಡೆಯಿಂದ ಒಂದು ಸಲ್ಯೂಟ್ ಅಂದರೆ ತಪ್ಪಾಗಲಾರದು. ಅದಕ್ಕೆ ಅವರಿಗೆ ಇದು ಗೌರವ ಸಲ್ಲೇ ಸಲ್ಲುತ್ತೆ. ಯಾಕಂತ ಕೇಳಿದ್ರೆ, ಈ ಹಾಲಿನ ಪೌಡರು, ಈ ಅಕ್ಕಿ, ಈ ಗೋಧಿ, ಈ ಜ್ವಾಳ ಇದನ್ನು ಕದಿಯುತ್ತಿರುವವರು ಎನಿಸಿಕೊಂಡವರು ಅವರ ಕೈ ಬಹಳ ಉದ್ದ ಆಗಿದೆ. ಎಂಥ ಅಧಿಕಾರಿಗಳನ್ನು ಕೂಡ ಸಂಭಾಳಿಸ್ಕೊಂಡು ತಮ್ಮ ಪಾಕೆಟಲ್ಲಿ ಹಾಕ್ಕೊಂಡು ತಮ್ಮ ಒಂದು ಈ ಕರಾಳ ದಂಧೆ ನಡೆಸ್ಕೊಂಡು ಹೋಗ್ತಕ್ಕಂಥ ಜನ ಅವರಂತೆ. ಅಂಥವ್ರಿಗೂ ಕೂಡ ಮಣಿಯದನೆ ಈ ಒಂದು ಹಾಲಿನ ಪೌಡರನ್ನು ಹಿಡಿದು FIR ಹಾಕಿದಾರಲ್ಲ, ಅವರಿಗೆ ಅನಂತ ಕೃತಜ್ಞತೆಗಳನ್ನು ನಾವು ಸಲ್ಲಿಸುತ್ತೇವೆ. ಏನಾಗಿದೆಪ್ಪ ಶರಣ್ ಪ್ರಕಾಶ್ ಪಾಟೀಲ್ ಸಾಹೇಬ್ರೆ, ನೀವು ನಿಮ್ಮ ಮತಕ್ಷೇತ್ರದ ಮಕ್ಕಳಿಗೆ ಅನುಕೂಲ ಮಾಡಿಕೊಡಲ್ವಾ? ಅವರಿಗೆ ಕೊಡ್ತಕ್ಕಂಥ ಹಾಲು ಕಳ್ಳ ಸಂತೆಯಲ್ಲಿ ಒಯ್ದು ಮಾರ್ತಕ್ಕಂಥವ್ರಿಗೆ ತಮ್ಮ ಒಂದು ಸಹಾಯ ಇದೆ? ಈ ಪ್ರಶ್ನೆ ಬರ್ತದೆ. ಯಾಕಂತ ತಾವು ಒಳ್ಳೆಯವರು, ಜಾಗರೂಕರು. ಹಾಗಾದರೆ ಇಷ್ಟೊಂದು ಜಾಗರೂಕರಿದ್ದು ನಿಮ್ಮ ಕಡೆಯಿಂದ ಹೋಗ್ತದೆ ಅಂದರೆ ನಿಮ್ಮ ನಜರಕ್ಕೇನಿದೆಯಾ? ಇದು ಜನ ಕೇಳೋ ಪ್ರಶ್ನೆ, ನಾನಲ್ಲ. ಹಾಲಿನ ಪೌಡರು ಮಾರ್ತಾರಂದ್ರೆ ಸಚಿವರು ತಮ್ಮ ಘನತೆ ಎಲ್ಲಿಗೆ ಹೋಗ್ತದೆ? ಹಾಂ, ಆ ಬಿಸಿಯೂಟ ಅಧಿಕಾರಿ ಏನು ಮಾಡ್ತಾರೆ? ಅಲ್ಲಿ BO ಏನು ಮಾಡ್ತಾರೆ? ಸೇಡಂನಲ್ಲಿರ್ತಕ್ಕಂಥ ಆರಕ್ಷಕ ಅಧಿಕಾರಿಗಳೇನು ಮಾಡ್ತಾರೆ?
ಯಾರು ಸರಿಯಾದ ರೀತಿ ಮೇಲುಸ್ತುವಾರಿ ಮಾಡುವುದಿಲ್ಲ ಅನ್ನೋದಕ್ಕೆ ಇದೊಂದು ಜೀವಂತ ಉದಾಹರಣೆ. ಮಾನ್ಯ ಸಚಿವರೇ, ನೀವಿಷ್ಟೆಲ್ಲ ಚಾಣಾಕ್ಷರಿದ್ದೀರಿ, ಮತಕ್ಷೇತ್ರದ ಬಗ್ಗೆ ಭಾಳ ಗಮನ, ಏನು ಶೋ ಪುಟಪ್ಗೆ ಹೋಗ್ತಿರೋ, ಏನು ಕೆಲಸ ಮಾಡಕ್ಕೆ ಹೋಗ್ತಿರೋ? ಇದು ಸಿಕ್ಕಾಕೊಂಡಿದ್ದು, ಸಿಕ್ಕಾಕೊಳ್ಳದೆ ಸಾಕಷ್ಟು ಮಾರ್ತಾ ಇದ್ದಾರಂತೆ, ಮಕ್ಕಳ ಬಾಯಿಗೆ ಮಣ್ಣು ಹಾಕ್ತಾ ಇದ್ದಾರಂತೆ. ಇವತ್ತ 23ನೇ ತಾರೀಕು ಇದೇ ತಿಂಗಳ ಮಾಡಬುಳ್ ಪೊಲೀಸ್ ಸ್ಟೇಷನ್ನಲ್ಲಿ FIR ಆಗಿದೆ. ಇದಕ್ಕೆ ಸಚಿವರೇ ಉತ್ತರಿಸಬೇಕು. ಸಚಿವರು ಕಠಿಣ ಕ್ರಮ ತಗೊಂಡಿಲ್ಲ, ಸಚಿವರಿಗೆ ಶಾಲೆಗಳ ಮೇಲೆ ಗಮನ ಇಲ್ಲ ಅಂತಕ್ಕಂಥ ಮಾತನ್ನ ಸಾರ್ವಜನಿಕರಿಂದ ಕೇಳ್ಪಟ್ಟಿದ್ದೇನೆ. ಆದ್ದರಿಂದ ಮಾನ್ಯ ಶರಣಪ್ರಕಾಶ್ ಪಾಟೀಲ್ ಸಾಹೇಬ್ರೆ, ಇದು ತಮ್ಮ ಘನತೆಗೆ ಸರಿ ಹೋಗೋದಿಲ್ಲ. ತಾವು ಪ್ರಾಮಾಣಿಕ ಇದ್ದೀರಿ, ಒಳ್ಳೆಯ ಸಚಿವರು, ಒಳ್ಳೆಯ ಶಾಸಕರಿದ್ದೀರಿ, ಬಟ್ ತಮ್ಮ ಮತಕ್ಷೇತ್ರದಲ್ಲಿ ಈ ಥರ ನಡೆಯಬಾರದು. ಆದ್ದರಿಂದ ತಾವು ದಯವಿಟ್ಟು ಈ ಶಿಕ್ಷಣ ಇಲಾಖೆ ಬಗ್ಗೆ ಮುತುವರ್ಜಿ ವಹಿಸಿ ಯಾವ ಕ್ರಮ ತಗೋತೀರಿ ಅದು ನಾ ಹೇಳೋಕ್ಕಾಗಲ್ಲ. ಯಾಕಂದ್ರೆ ತಾವು ಉತ್ತುಂಗದಲ್ಲಿದ್ದವರು, ಭಾಳ ಹುಷಾರಿದ್ದವರು, ಡಾಕ್ಟ್ರು ಓದ್ದವರು, ಏನು ಮಾಡ್ಬೇಕಂತಕ್ಕಂಥ ಒಂದು ವಿಚಾರವನ್ನು ಜನ ಹೇಳೋಕ್ಕಿಂತಲೂ ಮುಂಚೆ ತಾವು ಹೇಳಿ ಇದನ್ನು ಸರಿಪಡಿಸ್ತೀರಿ ಅಂತಕ್ಕಂಥ ಮಾತನ್ನು ಈ ಮುಖಾಂತರ ಹೇಳ್ತೇನೆ.